Shreevari kannada vykarana ತರಗತಿಗೆ ಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಕೆ.ಎಸ್. ನಿಸಾರ್ ಅಹಮದ್ ಅವರ ಬಗ್ಗೆ ಕವಿ ಪರಿಚಯವನ್ನು ಕಲಿಯೋಣ. ಈ ಒಂದು ಕವಿ ಪರಿಚಯ 10th standard ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ತುಂಬ ಅನುಕೂಲ ಆಗುತ್ತೆ. ಕವಿಯ ಹೆಸರು ಕೆ.ಎಸ್. ನಿಸಾರ್ ಅಹಮದ್. ಕೆ.ಎಸ್. ನಿಸಾರ್ ಅಹಮದ್. ಕಾಲ ಇದು ಈ ಕಡೆ ಸೈಡ್ ಇದೆಲ್ಲ ಕವಿ, ಕಾಲ, ಸ್ಥಳ, ಕೃತಿಗಳು, ಪ್ರಶಸ್ತಿಗಳು, ಇದನ್ನು ನೀವೇ ಬರ್ಕೊಂಡು ಹೋಗ್ಬೇಕಾಗುತ್ತೆ. ಕಾಲ 5 ಫೆಬ್ರವರಿ 1936. ಸ್ಥಳ ಪ್ಲೇಸ್ ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ. ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ. ಕೃತಿಗಳು ಅಂದರೆ ಅವರು ಬರೆದಿರೋ ಪುಸ್ತಕಗಳು: ಮನಸ್ಸು ಗಾಂಧಿ ಬಜಾರು, ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ ಸಂಜೆ ಐದರ ಮಳೆ, ನೆನೆದವರ ಮನದಲ್ಲಿ ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ನವೋಲ್ಲಾಸ, ಅಚ್ಚುಮೆಚ್ಚು, ಇದು ಬರೀ ಬೆಡಗಲ್ಲೋ ಅಣ್ಣ ಮುಂತಾದ ಮಹತ್ವದ ಕೃತಿಗಳಿವೆ. ಪ್ರಶಸ್ತಿಗಳು: ಮಾಸ್ತಿ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ. ಮುಂತಾದವು ಇನ್ನು ಮುಂತಾದವು ಸಿಕ್ಕಿದೆ. ಸೊ 10th standard ಮಕ್ಕಳು ಪ್ಲೀಸ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ. ಮತ್ತು ಈ ಕವಿ ಪರಿಚಯ ಏನಾಗುತ್ತೆ, ಕೊನೆಯಲ್ಲಿ ನಿಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಸೊ ಯಾವ ಕೃತಿ ಯಾವ ಕವಿಗೆ ಬರೀಬೇಕು ಅನ್ನೋದು, ಮತ್ತು ಏನಾಗುತ್ತೆ ಕಾಲನೂ ಸಹ ನಿಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಏನು ಮಾಡಿ, ಒಂದು ಹಾಳೆಯಲ್ಲಿ ಎಲ್ಲ ಕವಿ ಪರಿಚಯದು ಡೇಟ್ ಆಫ್ ಬರ್ತ್, ಎಲ್ಲ ಕವಿ ಪರಿಚಯ ಸ್ಥಳ, ಎಲ್ಲ ಕವಿ ಪರಿಚಯ ಕೃತಿಗಳು, ಆ ಥರ ಒಂದು ಪೇಜಲ್ಲಿ ಈ ಥರ ಲೈನ್ ಮಾಡಿಕೊಂಡು ಬರ್ತಿದ್ದು ನಿಮಗೆ ಆಗ ತುಂಬ ಈಸಿ ಆಗುತ್ತೆ. ಒಂದು ಸತಿ ನಾನು ಓದ್ತೀನಿ ಅದು. ಕವಿ ಕೆ.ಎಸ್. ನಿಸಾರ್ ಅಹಮದ್ ಅವರ ಕಾಲ 5 ಫೆಬ್ರವರಿ 1936. ನೀವು ಕನ್ನಡದಲ್ಲಿ ಬರೆದ್ರೆ ನಿಮಗೆ ಚೆನ್ನಾಗಿರುತ್ತೆ. ಕೃತಿಗಳು: ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ನವೋಲ್ಲಾಸ, ಅಚ್ಚುಮೆಚ್ಚು, ಇದು ಬರೀ ಬೆಡಗಲ್ಲು ಅಣ್ಣ. ಪ್ರಶಸ್ತಿಗಳು: ಮಾಸ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮತ್ತು ಕೆಂಪೇಗೌಡ ಪ್ರಶಸ್ತಿ ಮುಂತಾದವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ಕವಿ ಪರಿಚಯ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.